ಅಮೋಘ್ ಶ್ರೀಲೀಲಾಗೆ ಟೆಂಟಲ್ಲೇ ಇರೋದಕ್ಕೆ ಹೇಳಿ ಕೆಳಗಡೆ ಹೊರಟಿದ್ದ. ಅವ್ರ ಟೆಂಟಿನ ಸುತ್ತಲೂ ಇರೋ ಸುಮಾರು ಪದೆ ಒಳಗೆ ಉಳ್ದೋರೆಲ್ಲ ಕೂತಿದ್ರು. ಆದ್ರೆ ಅಮೋಘ್ ಅವ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳಿಲ್ಲ. ಅಮೋಘ್ಗೆ ಜಗನ್ ಹೇಳಿದ ಮಾತು ಚೆನ್ನಾಗಿ ನೆನ್ಪಿತ್ತು. ಅವನು ಜ್ಯೋತಿ ಜೊತೆ ವಾಕಿಂಗ್ ಹೋದಾಗ ಅಲ್ಲೊಂದು ಸೇಬು ಹಣ್ಣಿನ ತರ ಇರೋ ಮರನ ಕಂಡಿದ್ದ. ಅಮೋಘ್ ಈಗ ಅದನ್ನೇ ಹುಡ್ಕೊಂಡು ಹೊರಟಿದ್ದ. ಅವನ ಪ್ರಕಾರ ಅದಕ್ಕೆ ಬ್ಲ್ಯಾಕ್ ಫ್ರೂಟ್ ಅಂತ ಹೆಸರು. ಹರ್ಬಲ್ ಮೆಡಿಸಿನ್ ಅಲ್ಲಿ ಆಂಟಿಡೋಟ್ ಮಾಡೋದಕ್ಕೆ ಅದನ್ನೇ ಮೇನಾಗಿ ಬಳಸ್ತಿದ್ರು. ಸ್ವಲ್ಪ ದಿನದ ಹಿಂದೆ ಮಾರ್ಷಲ್ಗೆ ಆಂಟಿಡೋಟ್ ಮಾಡೋದಕ್ಕೂ ಅಮೋಘ್ ಇದನ್ನೇ ಯೂಸ್ ಮಾಡಿದ್ದ. ಅಮೋಘ್ ಬೆಟ್ಟದಿಂದ ಇಳಿದು ಬಂದಾಗ ಅವನಿಗೆ ದೂರದಲ್ಲಿ ಬ್ಲ್ಯಾಕ್ ಫ್ರೂಟಿನ ಎರಡು ಮರಗಳು ಕಾಣಿಸಿದ್ವು. ಲಕ್ಕಿಲಿ ಅವುಗಳಲ್ಲಿ ಸುಮಾರು ಹಣ್ಣುಗಳು ಇನ್ನೂ ಡ್ಯಾಮೇಜ್ ಆಗದೆ ಹಾಗೆ ಉಳಿದಿತ್ತು. ಅಮೋಘ್ ಮರದ ಹತ್ರ ಹೋದಾಗ ಏನಿಲ್ಲ ಅಂದ್ರೂ ಒಂದ್ ಇಪ್ಪತ್ತು ಹಣ್ಣುಗಳು ಅವನಿಗೆ ಕಾಣಿಸಿದ್ವು. ಅಮೋಘ್ ಅವನ್ನೆಲ್ಲ ತನ್ನ ಬಟ್ಟೆ ಬ್ಯಾಗಿಗೆ ಹಾಕೊಂಡು ಸದ್ದಿಲ್ದೆ ಟೆಂಟ್ ಹತ್ರ ಹೋದ. ಆ ರಾತ್ರಿ ತುಂಬಾ ಬೇಗ ಕಳೆದೋಯ್ತು. ಅಮೋಘ್ ವಾಪಸ್ ಬರೋದು ಸ್ವಲ್ಪ ಲೇಟ್ ಆಗಿದ್ರಿಂದ ಟೆಂಟಲ್ಲಿ ಶ್ರೀಲೀಲಾ ಮತ್ತೆ ಮೇಘ ಆಲ್ರೆಡಿ ಮಲಗಿದ್ರು. ಸೊ ಅಮೋಘ್ ಕೂಡ ಇನ್ನೊಂದು ಮೂಲೆಯಲ್ಲಿ ಮಲಗ್ದ. ರಾತ್ರಿ ಪೂರಾ ಸುರಿದ ಮಳೆಯಿಂದ ಕೆಲವರು ವೆಹಿಕಲ್ಸ್ ಕೈ ಕೊಟ್ಬಿಟ್ಟಿತ್ತು. ಅದಕ್ಕೆ ಸೈಯದ್ ಯಾರ್ಯಾರ್ದೋ ಫೋನ್ ತಗೊಂಡು ತನ್ನ ಕಡೆಯವ್ರಿಗೆ ಕಾಲ್ ಮಾಡಿ ವೆಹಿಕಲ್ಸ್ ಕಳ್ಸೋದಕ್ಕೆ ಹೇಳಿದ್ರು. ಅಮೋಘ್, ಶ್ರೀಲೀಲಾ, ಜಗನ್, ಜ್ಯೋತಿ ಮತ್ತೆ ಇನ್ನೊಂದಷ್ಟು ಜನರ ಜೊತೆಗೆ ಒಂದು ವೆಹಿಕಲ್ನ ಹತ್ಕೊಂಡ್ರು. ಅವರೆಲ್ಲ ವೆಹಿಕಲ್ ಅಲ್ಲಿ ಹೋಗ್ತಿದ್ದಾಗ ಜಗನ್ ಕ್ಯೂರಿಯಸ್ ಆಗಿ, ಏ ಅಮೋಘ್, ಈಗ್ಲಾದ್ರೂ ಹೇಳಪ್ಪ, ನೀನ್ ಅದ್ ಹೆಂಗಷ್ಟು ಕರೆಕ್ಟಾಗಿ ಎಲ್ಲದನ್ನೂ ಪ್ರೆಡಿಕ್ಟ್ ಮಾಡ್ತೀಯಾ? ನಿಂಗೇನಾದ್ರೂ ಜ್ಯೋತಿಷ್ಯ ಬರುತ್ತಾ ಅಂತ ಕೇಳ್ದ. ಅಮೋಘ್, ಅಯ್ಯೋ ಹಾಗೆಲ್ಲ ಏನೂ ಇಲ್ಲ, ನಂಗೆ ಬುಕ್ ಓದೋ ಹಾಬಿ ಇದೆ, ಅದರಿಂದ ಏನೋ ಅಲ್ಪ ಸ್ವಲ್ಪ ತಿಳ್ಕೊಂಡಿದೀನಿ ಅಷ್ಟೇ ಅಂದ. ಅವರಿಬ್ರು ಹೀಗೆ ಮಾತಾಡ್ತಿರ್ಬೇಕಾದ್ರೇನೆ ಡ್ರೈವರ್ ಸಡನ್ ಆಗಿ ಬ್ರೇಕ್ ಹಾಕ್ದ. ಇದರಿಂದ ವೆಹಿಕಲ್ ಅಲ್ಲಿ ಇದ್ದವರೆಲ್ಲ ಮುಗ್ಗುರ್ಸಿ ಮುಂದೆ ಬಿದ್ರು. ಏಯ್, ಎಲ್ಲಿ ನೋಡ್ಕೊಂಡು ಗಾಡಿ ಓಡಿಸ್ತಿದ್ಯೋ? ಗಾಡಿಲಿದ್ದ ಒಬ್ಬ ವ್ಯಕ್ತಿ ಹೇಳ್ದ. ಆ ಡ್ರೈವರ್, ಸಾರಿ ಸರ್, ಆದ್ರೆ ದಾರಿ ಮಧ್ಯದಲ್ಲಿ ದೊಡ್ಡ ಮರ ಬಿದ್ಬಿಟ್ಟಿದೆ, ಸ್ಪೀಡಾಗಿದ್ದಿದ್ರಿಂದ ಮೊದಲೇ ಗೊತ್ತಾಗ್ಲಿಲ್ಲ ಅಂತ ಎದುರಿಗೆ ಕೈ ತೋರಿಸ್ತಾ ಹೇಳ್ದ. ಎಲ್ರೂ ಡ್ರೈವರ್ ತೋರಿಸ್ತಿದ್ದ ಕಡೆ ನೋಡಿದ್ರು. ಅಲ್ಲಿ ನಿಜವಾಗ್ಲೂ ಒಂದು ದೊಡ್ಡ ಮರ ಬಿದ್ದಿತ್ತು. ಇದರಿಂದಾಗಿ ಅಲ್ಲಿ ಆಲ್ರೆಡಿ ತುಂಬಾ ಜನ ಸೇರಿದ್ರು. ಅಮೋಘ್ ಅಲ್ಲಿನ ಸಿಚುವೇಶನ್ನ ಸ್ವಲ್ಪ ಸೂಕ್ಷ್ಮವಾಗಿ ನೋಡ್ದ. ಅವನಿಗೆ ಯಾಕೋ ಡೌಟ್ ಬರೋದಕ್ಕೆ ಸ್ಟಾರ್ಟ್ ಆಯ್ತು. ಅವನ್ ತಕ್ಷಣ ಡ್ರೈವರ್ ಹತ್ರ ಬಂದು, ಡ್ರೈವರ್, ಗಾಡಿನ ಕ್ವಿಕ್ ಆಗಿ ರಿವರ್ಸ್ ತಗೋ, ಬೆಂಗಳೂರಿಗೆ ಹೋಗೋದಕ್ಕೆ ಬೇರೆ ರೂಟ್ ಗೊತ್ತಿದ್ರೆ ನಾವು ಆ ರೂಟಲ್ಲಿ ಹೋಗೋಣ ಅಂತ ಮೆಲ್ಲಗೆ ಹೇಳ್ದ. ಆದ್ರೂ ಅವನ ಮಾತು ಆ ಗಾಡಿಲಿದ್ದ ಜನರಿಗೆಲ್ಲ ಕೇಳಿಸ್ಬಿಟ್ಟಿತ್ತು. ಅವ್ರಿಗೆಲ್ಲ ಕನ್ಫ್ಯೂಸ್ ಆಯ್ತು. ರಾತ್ರಿ ಏನೋ ಅವನ್ ಎಲ್ಲಾರ್ಗೂ ಹೆಲ್ಪ್ ಮಾಡಿದ್ದ ಸರಿ, ಆದ್ರೆ ಇಲ್ಲೂ ತಾನು ಹೈಲೈಟ್ ಆಗೋದಕ್ಕೆ ಹೀಗೆ ಆಡ್ತಿದ್ದಾನೆ ಅಂತ ಎಲ್ಲರೂ ಡೌಟ್ ಪಟ್ರು. ಅಷ್ಟರಲ್ಲಿ ಗಾಡಿಲಿದ್ದ ಒಬ್ಬ ವ್ಯಕ್ತಿ, ರೋಡಲ್ಲಿ ಬರೀ ಮರ ಬಿದ್ದಿದೆ ಅಷ್ಟೇ, ನಾವೊಂದ್ ಐದ್ ಜನ ಸೇರ್ಕೊಂಡ್ರೆ ಅದನ್ನ ಪಕ್ಕಕ್ಕೆ ಹಾಕಿ ಇದೇ ರೂಟಲ್ಲಿ ಆರಾಮಾಗಿ ಹೋಗ್ಬೋದು, ಅದನ್ ಬಿಟ್ಟು ರಿವರ್ಸ್ ತಗೋ ಅಂದ್ರೆ ಏನರ್ಥ, ಇದ್ಯಾವ ಲಾಜಿಕ್ಕು ಅಂತ ಕೇಳ್ದ. ಅವನ್ ಮಾತಿಗೆ ಎಲ್ರೂ ಸೊಪ್ಪಾಗ್ತಾ ರಿವರ್ಸ್ ತಗೊಳ್ಳೋದು ಬೇಡ ಅಂತ ತಲೆಗೊಂದೊಂದು ಹೇಳೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಷ್ಟರಲ್ಲಿ ಮರದ ಹತ್ರ ನಿಂತಿದ್ದ ಮೂವತ್ತರ ಆಸ್ಪಾಸಿನೊಬ್ಬ ವ್ಯಕ್ತಿ ಗಾಡಿ ಕಿಟಕಿ ಹತ್ರ ಬಂದ. ಸರ್, ನಾವು ಬೈಕಲ್ಲಿ ಹೋಗ್ತಿರ್ಬೇಕಾದ್ರೆ ಮರ ಬಿದ್ದು ನಮ್ಮ ಅಪ್ಪನ ಕಾಲ್ ತುಂಬಾ ಏಟಾಗ್ಬಿಟ್ಟಿದೆ, ಅವ್ರಿಗೆ ಅರ್ಜೆಂಟಾಗಿ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕು, ಆಂಬುಲೆನ್ಸಿಗೆ ಫೋನ್ ಮಾಡೋಣ ಅಂದ್ರೆ ಇಲ್ಲಿ ನೆಟ್ವರ್ಕು ಸಿಗ್ತಿಲ್ಲ, ನಾನು ಅವಾಗಿಂದ ಕಾಯ್ತಾನೆ ಇದ್ದೀನಿ, ಇಲ್ಲೊಂದು ಗಾಡಿ ಕೂಡ ಬಂದಿಲ್ಲ ಸರ್, ದಯವಿಟ್ಟು ನಮ್ಗೆ ಹೆಲ್ಪ್ ಮಾಡಿ.
ಅಂತ ಅಳೋಂಥರ ಮುಖ ಮಾಡ್ಕೊಂಡು ಕೇಳ್ದ. ಅದೇ ಸಮಯಕ್ಕೆ ಇನ್ನೊಬ್ಬ ವ್ಯಕ್ತಿ ಅವನ ಹಿಂದೆಯಿಂದ ಬಂದು, ಸರ್ ಐದು ಕಿಲೋಮೀಟರ್ ಹಿಂದೆ ನನ್ನ ಬೈಕ್ ಕೆಟ್ಟೋಗಿ ಅಲ್ಲಿಂದ ನಡ್ಕೊಂಡ್ ಬರ್ತಾ ಇದ್ದೀನಿ. ನನ್ನ ಮನೆಗೆ ಇಲ್ಲಿಂದ ಒಂದು ಮೂರು ಕಿಲೋಮೀಟರ್ ಆಗುತ್ತೆ ಸರ್. ನೀವು ಹೇಗೋ ದಾರಿಯಲ್ಲಿ ನನ್ನ ಸ್ವಲ್ಪ ಡ್ರಾಪ್ ಮಾಡೋದಕ್ಕಾಗತ್ತಾ? ನಡೆದು ನಡೆದು ಅವಾಗಿಂದ ನಂಗೆ ತುಂಬ ಸುಸ್ತಾಗ್ಬಿಟ್ಟಿದೆ ಅಂತ ರಿಕ್ವೆಸ್ಟ್ ಮಾಡ್ಕೊಂಡ. ಅಮೋಘಂಗೆ ಅವ್ರನ್ನ ನೋಡಿ ಯಾಕೋ ಸ್ಟ್ರೇಂಜ್ ಅನ್ನಿಸ್ತು. ಅವನಿಗೆ ಪದೇ ಪದೇ ಏನೋ ಸರಿ ಇಲ್ಲ ಅಂತ ಫೀಲ್ ಆಯ್ತು. ಅವನವ್ರಿಗೆ ಹೆಲ್ಪ್ ಮಾಡೋದು ಯಾಕೋ ಒಳ್ಳೇದಲ್ಲ ಅಂತ ಅನ್ಕೊಂಡು ಮತ್ತೆ ಡ್ರೈವರ್ ಹತ್ರ, ಡ್ರೈವರ್ ಇಲ್ಲಿ ಯಾರನ್ನೂ ಹತ್ತಿಸ್ಬೇಡಿ, ಮೊದಲು ಗಾಡಿನ ರಿವರ್ಸ್ ತಗೊಳ್ಳಿ, ಆದಷ್ಟು ಬೇಗ ಇಲ್ಲಿಂದ ಹೊರಡ್ಬೇಕು ಅಂತ ಸೀರಿಯಸ್ ಆಗಿ ಹೇಳ್ದ. ಮುಂದೆ ಕೂತಿದ್ದ ಅನ್ವರ್ ತಾನು ತುಂಬಾ ಒಳ್ಳೆಯವನನ್ನೋ ಥರ, Amogh, we are all humans not animals. ರಸ್ತೆ ಮಧ್ಯ ಮರ ಬಿದ್ದಿದೆ, ಪಾಪ ಯಾರಿಗೋ ಏಟಾಗಿದೆ, ಅವ್ರೇನೋ ಡ್ರಾಪ್ ಕೇಳ್ತಿದಾರಷ್ಟೇ, ನಾವೇನ್ ನಮ್ ತಲೆ ಮೇಲೆ ಹತ್ಕೊಂಡು ಹೋಗ್ತಿದೀವಾ? ಇಲ್ವಲ್ಲ, ಗಾಡೀಲಿ ತಾನೇ ಕೂತ್ಕೋತಾರೆ, ಬರ್ಲಿ ಬಿಡು, ಅವ್ರು ಬಂದ್ರೆ ನಿನಗೇನ್ ಪ್ರಾಬ್ಲಮ್ಮು ಅಂತ ಕೇಳ್ದ. ಅಮೋಘ್ ಅನ್ವರ್ ಮಾತನ್ನ ಇಗ್ನೋರ್ ಮಾಡ್ತಾ, ಡ್ರೈವರ್ ಪ್ಲೀಸ್ ನನ್ನ ಮಾತು ಕೇಳು, ಮೊದ್ಲಿಲ್ಲಿಂದ ಹೊರಡು, ಇಲ್ಲಾಂದ್ರೆ ನಾವು ತುಂಬಾ ದೊಡ್ಡ ತೊಂದರೆ ಸಿಗಾಕೋತೀವಿ ಅಂತ ಮತ್ತೆ ಹೇಳ್ದ. ಡ್ರೈವರ್ಗಂತೂ ಇದರಲ್ಲಿ ಏನ್ ಮಾಡ್ಬೇಕು ಅಂತಾನೆ ಅರ್ಥ ಆಗ್ತಿರ್ಲಿಲ್ಲ. ಗಾಡೀಲಿ ಕೂತಿದ್ದ ಒಬ್ಬೊಬ್ರು ಒಂದೊಂದ್ ಥರ ಮಾತಾಡ್ತಿದ್ರು. ಅಷ್ಟ್ರಲ್ಲಿ Hasina, driver quick door open ಮಾಡಿ ಮತ್ತೆ ಅವ್ರನ್ನ ಒಳಗ್ ಕರ್ಕೊಂಬಿಡಿ ಅಂತ ಆರ್ಡರ್ ಮಾಡಿದ್ಲು. ಅದನ್ ಕೇಳಿ ಅಮೋಘ್ ಆಂಕ್ಷಸ್ ಆಗಿ, ನೋ ಓಪನ್ ಮಾಡಬೇಡಿ ಅಂತ ಕೂಗ್ದ. ಈಗ ಹಸೀನಾ ಕೂಡ ಕನ್ಫ್ಯೂಸ್ ಆದ್ಲು. ಅವಳು, ಅಮೋಘ್ ಏನ್ ಮಾಡ್ತಿದ್ದೆ ನೀನು ಅಂತ ಕೇಳಿದ್ಲು. ಆದ್ರೆ ಅಮೋಘ್ ಅದಕ್ಕೆ ಆನ್ಸರ್ ಮಾಡ್ದೆ, ನಾನು ಹೇಳ್ತಿರೋದು ಯಾರಿಗೂ ಕೇಳ್ತಿಲ್ವಾ, we have to leave now ಅಂದ. ಆದ್ರೆ ಪ್ರೀತಮ್ ಅವನ್ ಮಾತನ್ ಕೇಳ್ದೆ, ಡ್ರೈವರ್ ಅವನ್ ಮಾತನ್ನ ಏನ್ ಕೇಳ್ತಿರೋದ್ ನೀನು, ಮೊದ್ಲು ಡೋರ್ ಓಪನ್ ಮಾಡು ಅಂತ ಆರ್ಡರ್ ಮಾಡ್ದ. ಅಮೋಘ್ಗೆ ಇನ್ ಏನ್ ಹೇಳ್ಬೇಕು ಅಂತ ಅರ್ಥ ಆಗ್ಲಿಲ್ಲ. ಅವನ್ ಮಾತನ್ನ ಅಲ್ಲಿ ಯಾರೂ ಕೇಳೋದಕ್ಕೆ ರೆಡಿ ಇರ್ಲಿಲ್ಲ. ಸೊ ಅಮೋಘ್ ಸುಮ್ನೆ ಮುಂದೆ ನೋಡ್ತಾ ಕೂತ್ಕೊಂಡ. ಆಕ್ಚುಲಿ ಅಮೋಘ್ ಆ ರೀತಿ ಬಿಹೇವ್ ಮಾಡೋದಕ್ಕೂ ಒಂದು ಕಾರಣ ಇತ್ತು. ಮರ ಬಿದ್ದಿದೆ ಅಂತ ವೆಹಿಕಲ್ನ ನಿಲ್ಲಿಸಿದಾಗ ಅಮೋಘ್ ಕೂಡ ಎಲ್ಲಾರ್ ತರಾನೇ ಅಲ್ಲಿ ನೋಡಿದ್ದ. ಆದ್ರೆ ಆ ಮರ ಹಿಂದಿನ ದಿನದ ಮಳೆಗೆ ಬಿದ್ದಿರೋ ಹಾಗೆ ಕಾಣ್ತಿರ್ಲಿಲ್ಲ. ಯಾರೋ ಬೇಕಂತ ಕೊಡ್ಲಿ ಹಾಕಿ ಕಟ್ ಮಾಡಿ ಬೀಳ್ಸಿರೋ ಹಾಗೆ ಕಾಣಿಸ್ತಿತ್ತು. ಇದ್ರ ಜೊತೆಗೆ ಹೆಲ್ಪ್ ಕೇಳ್ತಿದ್ದ ವ್ಯಕ್ತಿ ಕೈ ಮೇಲಿದ್ದ ಭಯಂಕರವಾದ ಟ್ಯಾಟೂನ ಅವನ್ ಅಬ್ಸರ್ವ್ ಮಾಡಿದ್ದ. ಅದನ್ನ ನೋಡ್ತಿದ್ರೆ ನಾರ್ಮಲ್ ಟ್ಯಾಟೂ ಅಲ್ಲ, ಯಾವುದೋ ಗ್ರೂಪಿನ ಸಿಂಬಲ್ ಅನ್ನೋ ಥರ ಅವನಿಗೆ ಅನ್ನಿಸ್ತು. ಇದೆಲ್ಲ ನೋಡಿದ್ಮೇಲೆನೆ ಅಮೋಘ್ ಅಷ್ಟೊಂದು ಪ್ಯಾನಿಕ್ ಆಗಿ ಕೂಗಿದ್ದ. ಅಷ್ಟ್ರಲ್ಲಿ ಪ್ರೀತಮ್, ಬಟ್ ನಮ್ ವೆಹಿಕಲ್ ಫುಲ್ ಆಗಿದೆ, ಇಲ್ಲಿ ಯಾವ್ದೂ ಖಾಲಿ ಸೀಟ್ ಉಳಿದಿಲ್ಲ ಅಂದ. ಅದನ್ ಕೇಳಿದ್ದೆ ಅಮೋಘ್ ಸಡನ್ ಆಗಿ, ನನ್ ಸೀಟ್ ತಗೊಳ್ಳಿ, ನಾನು ಇಳ್ಕೋತೀನಿ, ಶ್ರೀ, ಮೇಘಾ, ಜಗನ್, ಜ್ಯೋತಿ ನೀವು ಯಾಕೆ ನನ್ ಜೊತೆ ಇಳ್ಕೋಬಾರ್ದು ಅಂತ ಕೇಳ್ದ. ಜಗನ್ ಕೂಡ, yes you are right Amogh, ನನಗೂ ಅವಾಗ್ಲಿಂದ ಇಲ್ಲಿ ತುಂಬಾ ಇಕ್ಕಟ್ಟು ಅನ್ನಿಸ್ತಿದೆ, ಸೊ ನಾವೆಲ್ಲ ಒಂದು ವಾಕ್ ಹೋಗೋಣ, ಹಾಗೆ ಅನ್ವರ್ ಪ್ಲೀಸ್ ನಮ್ಗೆ ಇನ್ನೊಂದು ವೆಹಿಕಲ್ ಕಳಿಸಿ ಪಿಕ್ ಮಾಡೋದಕ್ಕೆ ಕೇಳ್ಬಿಡು ಅಂದ. ಅಮೋಘ್ ಯಾಕೆ ಹೀಗೆ ಹೇಳ್ತಿದ್ದಾನೆ ಅಂತ ಶ್ರೀಲೀಲಾಗ ಅರ್ಥ ಆಗ್ಲಿಲ್ಲ. ಆದ್ರೆ ಅವಳು ಅದನ್ನ ಆಮೇಲೆ ಕೇಳೋಣ ಅಂತ ಅನ್ಕೊಂಡು ಗಾಡಿಯಿಂದ ಕೆಳಗಿಳಿದು ಮುಂದೆ ಹೆಜ್ಜೆ ಹಾಕ್ತಾ ಹೋದ್ಲು. ಹೊರಗೆ ಇಳಿಬೇಕಾದ್ರೆ ಜಗನ್ ಅನ್ವರ್ ಕಡೆ ತಿರುಗಿ, ಅನ್ವರ್ ಹೇಳಿದ್ ಜ್ಞಾಪಕ ಇದೆ ಅಲ್ಲ, ಇನ್ನೊಂದ್ ಗಂಟೆಲಿ ನಮ್ಗೆ ಬೇರೆ ವೆಹಿಕಲ್ ಬೇಕು ಅಂದ.
ಅವರೆಲ್ಲರೂ ವೆಹಿಕಲ್ ಇಂದ ಹೊರಗೆ ಇಳಿದಿದ್ದೆ ಪ್ರೀತಮ್ ಮತ್ತೆ ಅನ್ವರ್ ಇಬ್ರು ಹೊರಗಿರೋರ್ನ ಒಳಗ್ ಕರ್ಕೊಂಡ್ರು. ಅನ್ವರ್ ಗಾಡಿ ಹತ್ತಿದ್ದ ಜನರಿಗೆ, ಬನ್ನಿ ಕುತ್ಕೊಳ್ಳಿ, ಅವನ್ ಮಾತಾಡ್ತಿದ್ದಿದ್ ಕೇಳಿ ನಿಮ್ಗೆ ಬೇಜಾರಾಯ್ತಾ? ಸ್ವಲ್ಪ ಅವನ್ ಹಂಗೆ ಹೋದ ಬಿಡಿ, ನೀವು ಬನ್ನಿ ಆರಾಮಾಗಿ ಕುತ್ಕೊಳ್ಳಿ ಅಂದ. ಕಾಲಿಗೆ ಏಟ್ ಬಿದ್ದಿರೋ ವ್ಯಕ್ತಿ ಕುಂಟ್ತಾ ಮೇಲ್ ಹತ್ತು ಬಂದ. ಆದ್ರೆ ಒಳಗ್ ಬರ್ತಿದ್ದಾಗಿ ಆರಾಮಾಗಿ ನಿಂತ್ಕೊಂಡು ಎಲ್ರಿಗೂ ತುಂಬಾ thanks ಅಂತ ಕೋಲ್ಡ್ ಆಗಿ ಸ್ಮೈಲ್ ಮಾಡ್ತಾ ತನ್ನ ಸೊಂಟದಿಂದ ಒಂದು ಶಾರ್ಪ್ ಆಗಿರೋ ಚಾಕುನ್ ಹೊರಗೆ ತೆಗೆದ. ಅದನ್ನ ನೋಡಿ ಎಲ್ರು ಬೆಚ್ಚಬಿದ್ರು. ಅವನು ಚಾಕುನ್ ಎಲ್ರಿಗೂ ತೋರಿಸ್ತಾ, ಯಾರು ಕಮಕ್ ಕಿಮಿಕ್ ಅನ್ನೋ ಹಂಗಿಲ್ಲ, ಯಾವನಾದ್ರೂ ಉಸಿರು ಬಿಟ್ರೆ ಉಸಿರ್ನೇ ನಿಲ್ಸ್ಬಿಡ್ತೀನಿ ಅಂತ ಕಣ್ಬಿಟ್ಟು ಹೆದರ್ಸ್ತಾ ಹೇಳ್ದ. ಅದನ್ ಕೇಳಿ ಅನ್ವರ್ ತಂದೆ ಸೈಯದ್ ಭಯದಿಂದ ನಡುಕ್ತಾ, ಏನ್ ನಡೀತಿದೆ ಇಲ್ಲಿ, ಯಾರು ನೀವು ಅಂತ ಕೇಳಿದ್ರು. ಕಾಲು ಏಟಾಗಿದ್ದ ವ್ಯಕ್ತಿ, ಅಲ್ಲ ಅಲ್ಲ, ಕಾಲಿಗೆ ಏಟಾದೊಂಥರ ಆಕ್ಟ್ ಮಾಡ್ತಿದ್ದ ವ್ಯಕ್ತಿ ವಿಕಾರವಾಗಿ ನಗ್ತಾ, ನಿಮಗಿನ್ನೂ ನಾವ್ ಯಾರು ಅಂತ ಗೊತ್ತಾಗ್ಲಿಲ್ವಾ ಟ್ಯೂಬ್ಲೈಟ್ಗಳ? ನಿಮಗೆಲ್ಲ ಜೀವದ ಮೇಲೆ ಆಸೆ ಇದ್ರೆ ನಿಮ್ ಹತ್ರ ಇರೋದನ್ನೆಲ್ಲ ನಮ್ಗೊಪ್ಸಿ, ಯಾರಾದ್ರೂ ತಪ್ಪಿಸ್ಕೊಳ್ಳೋದಕ್ಕೆ ಟ್ರೈ ಮಾಡಿದ್ರು ಅವ್ರ ಕತ್ತು ಸೀಳು ಬಿಡ್ತೀನಿ ಅಂತ ಹೇಳ್ತಾ ಸೈಯದ್ ಕತ್ತಿನ ಹತ್ರ ಚಾಕು ಹಿಡ್ದ. ವಿಷಯ ಈ ರೀತಿ ಟರ್ನ್ ತಗೊಂಡಿದ್ ನೋಡಿ ಎಲ್ರೂ ಸ್ಟನ್ ಆದ್ರು. ಹಸೀನಾ ಅಂತೂ ಗಾಬರಿಯಿಂದ ನೋಡ್ತಾ, ಹೇಯ್, ಹೆಲ್ಪ್ ಹೆಸರು ಕೇಳ್ಕೊಂಡು ದರೋಡೆ ಮಾಡೋದ್ ಬಂದಿದ್ದೀರಾ you scoundrels ಅಂತ ಹಲ್ ಕಡಿತಾ ಹೇಳಿದ್ಲು. ಆ ವ್ಯಕ್ತಿ, ಪರವಾಗಿಲ್ಲ, ಈಗ್ಲಾದ್ರೂ ನಾವ್ ಯಾರು ಅಂತ ಗೊತ್ತಾಯ್ತಲ್ಲ ನೋಡಿ, ಎಲ್ರೂ ನೀವಾಗ್ ನೀವೇ ನಿಮ್ಮ ಹತ್ರ ಇರೋದನ್ನೆಲ್ಲ ಕೊಟ್ರೆ ಸರಿ, ಇಲ್ಲ ಅಂದ್ರೆ ನಿಮ್ಮನ್ನೆಲ್ಲ ಸಾಯಿಸಿ ಕಿತ್ಕೊಂಡು ಹೋಗ್ಬೇಕಾಗತ್ತೆ ಅಂದ. ಪ್ರೀತಮ್ ಅವ್ರನ್ನ ನೋಡಿ ಕೋಪದಿಂದ, ಹೇಯ್, ಇರೋದು ನೀವಿಬ್ರು ಇಷ್ಟು ಜನರನ್ನ ಎದುರಿಸ್ತಿದ್ದೀರಾ ಆ ಅಂತ ಕೇಳ್ದ. ಆಗ ಡ್ರಾಪ್ ಮಾಡಿ ಅಂತ ಕೇಳ್ಕೊಂಡು ಹತ್ತಿದ್ ಇನ್ನೊಬ್ಬ ವ್ಯಕ್ತಿ ಪ್ರೀತಮ್ ಕೆನ್ನೆಗ್ ಚಟಾರ್ ಅಂತ ಹೊಡೆದು ನಂತರ ಅವನ್ ಕುತ್ತಿಗೆ ಮೇಲೆ ಚಾಕು ಹಿಡ್ದ. ಇಬ್ರಲ್ಲ ಮೂರ್ ಜನ, ನಮ್ ಕೈಯಲ್ಲಿ ಇದುವರೆಗೂ ಎಷ್ಟು ಜನ ಸತ್ತಿದ್ದಾರೆ ಅನ್ನೋದ್ನ ನಾವೇ ಲೆಕ್ಕ ಇಟ್ಕೊಂಡಿಲ್ಲ, ಇಷ್ಟು ಜನ ಅಂದ್ಯಲ್ಲ, ಅದ್ ಯಾರಿಗ್ ಧೈರ್ಯ ಅದೆಯೋ ಮುಂದೆ ಬನ್ನಿ ಅಂತ ಹೇಳ್ತಾ ವಿಲನ್ ತರ ತುಟಿ ಅಂಚಲ್ ನಗ್ತಾ ಎಲ್ಲಾರ್ನೂ ನೋಡ್ದ. ಆಗ ಕಾಲ್ ಏಟಾಗಿರೋ ತರ ಆಕ್ಟ್ ಮಾಡಿದ್ದ ವ್ಯಕ್ತಿ, ಅದ್ಯಾವನೋ ತುಂಬಾ ಬುದ್ಧಿವಂತ, ನಮ್ಮನ್ ನೋಡಿದ ತಕ್ಷಣನೇ ನಾವ್ ಯಾರು ಅಂತ ತಿಳ್ಕೊಂಡು ತನ್ನ ಫ್ಯಾಮಿಲಿ ಕರ್ಕೊಂಡು ಮೆಲ್ಲಗಿಲ್ಲಿಂದ ಜಾರ್ಕೊಂಡ. ಅವನ ಮಾತ್ ಕೇಳಿ ನೀವು ವಾಪಸ್ ಹೋಗಿದ್ರೆ ಬಹುಶಃ ನಮ್ ಪ್ಲಾನ್ ಎಲ್ಲ ಫ್ಲಾಪ್ ಆಗಿರೋದು, <laughs> ದಡ್ ನನ್ ಮಕ್ಳ ಅಂತ ಹೇಳಿ ನಕ್ಕ. ಎಲ್ರಿಗೂ ಈಗ ತಾವು ಮಾಡಿದ ತಪ್ಪಿನ ಅರಿವಾಗಿತ್ತು. ಆದ್ರೆ ಕಾಲ ಮಿಂಚೋಗಿತ್ತು. ಇವಾಗ ಅವರಿಗೆ ಬೇರೆ ಯಾವ ದಾರಿನೂ ಇರ್ಲಿಲ್ಲ. ಹಸೀನಾ ಸಿಟ್ಟಲ್ಲಿ, ನೀವೀ ವೆಹಿಕಲ್ಗೆ ಹತ್ತಿ ತುಂಬಾ ದೊಡ್ಡ ತಪ್ಪು ಮಾಡಿದ್ರಿ, ನಾನ್ ಯಾರು ಅಂತ ನಿಮಗ್ ಗೊತ್ತಿಲ್ವಾ? Police inspector Hasina, ನೀವಾಗ ನೀವೇ ಸರೆಂಡರ್ ಆದ್ರೆ ಸರಿ, ಇಲ್ಲಾಂದ್ರೆ ಜೈಲಲ್ಲಿ ಲಾಠಿ ರುಚಿ ತೋರ್ಸ್ಬೇಕಾಗತ್ತೆ ಅಂತಂದ್ಲು. ಅದನ್ ಕೇಳಿ ಒಬ್ಬ, ಓ ನೀನೇನಾ ಹಸೀನಾ ಅಂದ್ರೆ, ನಿನ್ ಬಗ್ಗೆನೂ ನಾವು ಕೇಳಿದೀವಿ, ಐದ್ ವರ್ಷದಿಂದ ನಿಮ್ ಡಿಪಾರ್ಟ್ಮೆಂಟ್ ಅವ್ರಿಗೆ ನಮ್ಮನ್ನ ಹಿಡಿಯೋದಕ್ಕಾಗಿಲ್ಲ, ಇನ್ನು ನೀನೊಬ್ಳು ನಮ್ಮನ್ನ ಹಿಡಿದು ಬಿಡ್ತೀಯ <laughs> ಅಂತ ಹೇಳ್ತಾ ಸೈಯದ್ ಕುತ್ತಿಗೆಗೆ ಚಾಕುನ್ ಒತ್ತಿ, ಮರ್ಯಾದೆಯಾಗಿ ನಾನು ಹೇಳಿದ ಹಾಗೆ ಮಾಡಿ, ಇಲ್ಲ ಅಂದ್ರೆ ಎಲ್ಲೂ ಇಲ್ಲೇ ಹೆಣ ಆಗ್ಬಿಡ್ತೀರಾ ಅಂತ ತುಟಿ ಕಚ್ಕೊಂಡ್ ಕೋಪದಿಂದ ಹೇಳ್ದ. ಎಲ್ಲಾರ್ ಕೈಯಲ್ಲೂ ಚಾಕು ಇದ್ದಿದ್ರಿಂದ ಹಸೀನಾ ಈಗ ಹೆಲ್ಪ್ಲೆಸ್ ಆಗಿದ್ಲು. ಅವಳಿಗೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ಲಿಲ್ಲ. ಅವಳೊಬ್ಳೆ ಯಾರ್ ಜೊತೆ ಅಂತ ಫೈಟ್ ಮಾಡ್ತಾಳೆ, ಹಾಗಾಗಿ ಅವಳು ಸುಮ್ನೆ ಕೂತಿರ್ಬೇಕಾಯ್ತು. ಪ್ರೀತಮ್ ಆ ಟೈಮಲ್ಲಿ ಸುಮ್ನಿರ್ದೆ, ನೋಡಿ ನಮ್ಮ ಹತ್ರ ನಿಮ್ಗೆ ಕೊಡೋಷ್ಟು ದುಡ್ಡಿಲ್ಲ, ನಾವ್ ಆ ಥರ ಕ್ಯಾಶನ್ನ ಜೇಬಲ್ಲಿ ಇಟ್ಕೊಂಡು ಓಡಾಡಲ್ಲ, ಪ್ಲೀಸ್ ನಮ್ಮನ್ನ ಬಿಟ್ಬಿಡಿ ಅಂತ ಹೇಳ್ದ. ಅದಕ್ಕೊಬ್ಬ ರಾಬರ್ ಸಿಟ್ಟಲ್ಲಿ, ಏಯ್ ಏನ್ ಜೋಕ್ ಮಾಡ್ತಿದ್ಯಾ ಅಂತ ಕೇಳ್ತಾ ಪ್ರೀತಮ್ ಮುಖಕ್ಕೆ ಸರಿಯಾಗಿ ಒಂದ್ ಪಂಚ್ ಕೊಟ್ಟ. ಇದರಿಂದ ಅವನ್ ಮುಖ ಇಮಿಡಿಯೇಟ್ ಆಗಿ ಊದ್ಕೋತು. ನಂತರ ಇನ್ನೊಬ್ಬ ರಾಬರ್, ನೀವೆಲ್ಲರೂ ಸಿಕ್ಕಾಪಟ್ಟೆ ಶ್ರೀಮಂತರು ನಮ್ಗೆ ಚೆನ್ನಾಗೇ ಗೊತ್ತು, ಇದೆಲ್ಲ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಿದ್ಮೇಲೆ ನಾವು ನಿಮ್ಗೋಸ್ಕರ ವೇಟ್ ಮಾಡ್ತಾ ನಿಂತಿದ್ದು, ಕ್ಯಾಶ್ ಇಟ್ಕೊಂಡು ಓಡಾಡಲ್ಲ ಅಂತ ನಮಗೂ ಗೊತ್ತಪ್ಪ. ನೀವು ನಿಮ್ಮ ಹತ್ರ ಎಷ್ಟು ದುಡ್ಡಿದೆಯೋ ಅದು, ನಿಮ್ಮ ಒಡವೆಗಳು, ಮೊಬೈಲು, ವಾಚು ಎಲ್ಲ ಬೆಲೆ ಬಾಳೋ ವಸ್ತುಗಳನ್ನ ಈಗಲೇ ಬಿಚ್ಕೊಡಿ, ಹಾ ತೆಗೀರಿ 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 ಅಂತ ಗದರ್ದ. ಅಲ್ಲಿ ಬಂದಿದ್ದ ಶ್ರೀಮಂತರೆಲ್ಲರೂ ತಾವೆಲ್ರಿಗೂ ಒಂದು ಲೆವೆಲಲ್ಲಿ ಕಾಣಿಸ್ಬೇಕು ಅಂತ ಮನೆಯಲ್ಲಿ ಇದ್ದ ಇರೋ ಬರೋ ಕಾಸ್ಟ್ಲಿ ಒಡವೆ, ನೆಕ್ಲೆಸ್, ರಿಂಗ್ಗಳನ್ನ ಹಾಕೊಂಡು ಬಂದಿದ್ರು. ಈಗ ಅದೆಲ್ಲ ಆ ಡಕಾಯಿತರ ಪಾಲಾಗ್ತಿತ್ತು. ಎಲ್ರು ಅಳ್ತಾನೆ ತಮ್ಮ ಹತ್ರ ಇರೋ ಎಲ್ಲ ದುಡ್ಡು, ಬೆಲೆ ಬಾಳೋ ವಸ್ತುಗಳನ್ನ ಅವ್ರ ಬ್ಯಾಗಲ್ಲಿ ಹಾಕಿದ್ರು. ಕಳ್ಳರು ಅದನ್ನ ನೋಡಿ ಸಿಕ್ಕಾಪಟ್ಟೆ ಖುಷಿಯಾದ್ರು. ಯಾಕಂದ್ರೆ ಸುಮಾರು ಜನರ ಹತ್ರ ಬರೀ ಡೈಮಂಡ್ ನೆಕ್ಲೆಸ್, ಡೈಮಂಡ್ ರಿಂಗ್ಗಳೇ ಇದ್ವು. ಈಗ ಅವನ್ನೆಲ್ಲ ಮಾರಿದ್ರೆ ಅವ್ರಿಗೆ ಕೋಟ್ಯಾಂತರ ರೂಪಾಯಿ ಸಿಗೋದು ಪಕ್ಕಾ ಆಗಿತ್ತು. ನಂತರ ಡಕಾಯಿತರಲ್ಲೊಬ್ಬ ಸ್ವಲ್ಪ ಪೊಲೈಟ್ ಆಗಿ, ಶಾಬಾಷ್, ನಿಮ್ಮೆಲ್ರಿಗೂ ಜೀವದ ಮೇಲೆ ತುಂಬಾ ಆಸೆ ಇದೆ ಅಂತ ಗೊತ್ತಾಗ್ತಿದೆ. ಈಗೆಲ್ರೂ ಒಬ್ಬೊಬ್ಬರಾಗಿ ಗಾಡಿಯಿಂದ ಕೆಳಗಿಳಿದು ಹೀಗೆ ಇನ್ನೊಂದು ಒಳ್ಳೆ ಕೆಲಸ ಮಾಡ್ಬಿಡಿ, ಇನ್ನೊಂದು ನಿಮಿಷದಲ್ಲಿ ಎಲ್ರೂ ಒಬ್ಬೊಬ್ಬರಾಗಿ ಇಳಿದು ಹೊರಗಡೆ ನಿಂತ್ಕೊಳ್ಳಿ ಅಂತ ಹೇಳಿದ್ರು. ಅವ್ರ ಹತ್ರ ಈಗ್ಲೂ ಬೇರೆ ಯಾವ ಆಪ್ಷನ್ ಕೂಡ ಇರ್ಲಿಲ್ಲ. ಎಲ್ರೂ ಗಾಡಿಯಿಂದ ಇಳಿದು ಹಣೆನ ನೆಲಕ್ ತಾಗ್ಸಿ ಮಲ್ಕೊಳ್ಳಿ ಅಂದ. ಆ ವ್ಯಕ್ತಿ ಆ ಗಾಡಿನೂ ಕೂಡ ತಗೊಂಡೋಗೋ ಪ್ಲಾನ್ ಮಾಡ್ಬಿಟ್ಟಿದ್ದ. Very clever. ಎಲ್ರೂ ಒಬ್ಬೊಬ್ರೆ ಇಳಿತಾ ಅವ್ನು ಹೇಳ್ದ ಹಾಗೆ ನೆಲದ ಮೇಲೆ ಮುಖ ಮಾಡಿ ಮಲ್ಕೊಂಡ್ರು. ಕೊನೆಯಲ್ಲಿ ಇಳಿಯಕ್ ಹೋಗ್ತಿದ್ದ ಹಸೀನಾನ ನೋಡ್ದ ಆ ಗ್ಯಾಂಗ್ ಲೀಡರ್ ಅವಳನ್ ತಡೆದು ಅವಳ ಮುಖ ಸವರೋದಕ್ಕೆ ಸ್ಟಾರ್ಟ್ ಮಾಡ್ದ. ನೀನು ಪೊಲೀಸ್ ಇನ್ಸ್ಪೆಕ್ಟರಾ? ನಿನ್ ಮುಖಕ್ಕೆ ಈ ಲುಕ್ಕು ಯಾಕೋ ಸೂಟ್ ಆಗ್ತಿಲ್ಲ, ಎಷ್ಟ್ ಚೆನ್ನಾಗಿದೆ ನೀನು. ಈ ತರ ಪೊಲೀಸ್ ಆಫೀಸರ್ಗಳಿದ್ರೆ ಕ್ರೈಮ್ ಮಾಡೋದಕ್ಕೆ ನಮಗೂ ಒಂಥರ ಮಜಾ ಬರುತ್ತಪ್ಪ, ಕಿಕ್ಕು. ಗ್ಯಾಂಗ್ ಲೀಡರ್ ಕೆಟ್ಟದಾಗ ಹೇಳ್ದ. ಹಸೀನಾಗ್ ಇದರಿಂದ ಸಿಕ್ಕಾಪಟ್ಟೆ ಇರಿಟೇಟ್ ಆಯ್ತು. ಅವಳು ಪಟ್ ಅಂತ ಅವನ ಕೈ ಹೊಡೆದು ಅದನ್ನ ದೂರ ಮಾಡಿದ್ಲು. ಆ ಗ್ಯಾಂಗ್ ಲೀಡರ್ಗೆ ಇದರಿಂದ ಇನ್ನೂ ಮಜಾ ಅನ್ನಿಸ್ತು. ಅವನ್ ಮತ್ತೆ ಹಸೀನಾ ಮುಖದ ಮೇಲೆ ಕೈ ಆಡ್ಸೋದಕ್ಕೆ ಸ್ಟಾರ್ಟ್ ಮಾಡ್ದ. ಅನ್ವರ್ ತನ್ನ ಕಣ್ಣೆದುರಿಗೆ ತಾನು ಮದುವೆ ಆಗೋ ಹುಡುಗಿ ಮಾನ ಹೋಗ್ತಿದ್ರು ಹೆಲ್ಪ್ಲೆಸ್ ಆಗಿ ನೋಡ್ತಾ ನಿಂತಿದ್ದ. ಅಮೋಘ್ ಮಾತ್ ಕೇಳ್ದೆ ಅವರೆಲ್ಲರೂ ತಪ್ಪು ಮಾಡಿ ತಮ್ಮ ಒಡವೆ, ದುಡ್ಡು ಎಲ್ಲ ಕಳ್ಕೋತಾರ? ಹಸೀನಾ ಕಳ್ಳರ ಗ್ಯಾಂಗಿಂದ ಹೇಗ್ ತಪ್ಪಿಸ್ಕೋತಾಳೆ? ಅಮೋಘ್ ಇವ್ರ ಸಹಾಯಕ್ಕೆ ಬರ್ತಾನ?
ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ ಅರಸು.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.